ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಸಕಲ ಪುರುಷ ವಶ್ಯತೆ ಫಲವನ್ನು ನೀಡುವ ಎಪ್ಪತ್ತನೆಯ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲಿ ಭಗವತಿಯ ಲತೆಯಂತೆ ಬಳುಕುವ ತೋಳಿನ ವರ್ಣನೆಯಿದೆ. ಚತುರ್ಮುಖ ಬ್ರಹ್ಮನು ತನ್ನ ನಾಲ್ಕು ವದನಗಳಿಂದ ದೇವಿಯ ನಾಲ್ಕು ತೋಳುಗಳನ್ನು ಮನಸಾರೆ ಸ್ತುತಿಸುತ್ತಿದ್ದಾನೆ ಎಂಬ ಉಲ್ಲೇಖ ಇಲ್ಲಿದೆ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಮೃಣಾಲೀಮೃದ್ವೀನಾಂ ತವ ಭುಜಲತಾನಾಂ ಚತಸೃಣಾಂ ಚತುರ್ಭಿಃ ಸೌಂದರ್ಯಂ ಸರಸಿಜಭವ ಸ್ತೌತಿ ವದನೈ ನಖೇಭ್ಯಃ ಸಂತ್ರಸ್ಯನ್ ಪ್ರಥಮಮಥನಾದಂಧಕರಿಪೋ ಚತುರ್ಣಾಂ ಶೀರ್ಷಾಣಾಂ ಸಮಮಭಯಹಸ್ತಾರ್ಪಣಧಿಯಾ.
ಹೇ ದೇವಿ, ಹಿಂದೆ ನಾಲ್ಮುಗನು ಅಂದರೆ ಚತುರ್ಮುಖ ಬ್ರಹ್ಮನು ತನ್ನ ಮೊದಲ ತಲೆಯನ್ನು ಚಿವುಟಿದ ಶಿವನ ಉಗುರುಗಳಿಗೆ ಹೆದರಿ ತನ್ನ ನಾಲ್ಕು ವದನಗಳಿಂದಲೂ ನಿನ್ನ ನಾಲ್ಕು ಭುಜಗಳ ಸೌಂದರ್ಯವನ್ನು ಹೊಗಳುತ್ತಾನೆ. ಉಳಿದ ನಾಲ್ಕು ತಲೆಯಾದರೂ ಉಳಿಯಲಿ ಎಂಬ ಬುದ್ಧಿಯಿಂದ. ಬ್ರಹ್ಮನಿಗೆ ಹಿಂದೆ ಐದು ತಲೆಗಳಿದ್ದುವಂತೆ. ಅಪಸ್ವರದಿಂದ ವೇದ ನುಡಿದ ಮೊದಲ ತಲೆಯನ್ನು ಶಿವನು ಚಿವುಟಿದನಂತೆ ಎಂಬ ಕಥೆ ರುದ್ರಯಾಮಳದಲ್ಲಿದೆ. ಈ ಶ್ಲೋಕವನ್ನು ಜಪ ಮಾಡಿ ಅದರಿಂದ ಫಲವನ್ನು ಪಡೆಯುವಂತಹ ಅಪೇಕ್ಷಿತರು ಮೊದಲಿಗೆ ಶ್ಲೋಕದ ಅರ್ಥವನ್ನು ಆಳವಾಗಿ ತಿಳಿದುಕೊಳ್ಳುವುದು ಉತ್ತಮ. ಆಗ ಅರ್ಥಾನುಸಂಧಾನದೊಂದಿಗೂ ಹಾಗೂ ಭಾವ ತುಂಬಿ ಆ ಶ್ಲೋಕ ಜಪ ಮಾಡುವುದು ಸಾಧ್ಯವಾಗುತ್ತದೆ. ಈ ಕಾರಣದಿಂದ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು, ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುತ್ತದೆ. ದಯವಿಟ್ಟು ತಾವು ಅದನ್ನು ಬಳಸಿಕೊಳ್ಳಬಹುದು. ಹತ್ತಾರು ಬಾರಿ ಅದನ್ನು ಕೇಳಿ ಅದರ ಅಂದರೆ ಶ್ಲೋಕದ ಅರ್ಥವನ್ನು ಚೆನ್ನಾಗಿ ಮನನ ಮಾಡಿಕೊಂಡು ಭಾವ ತುಂಬಿ ಶ್ಲೋಕವನ್ನು ಜಪ ಮಾಡಿದಲ್ಲಿ ಖಂಡಿತವಾಗಿಯೂ ಫಲ ಸಾಧನೆಯಾಗುತ್ತದೆ. ಇನ್ನು ಯಂತ್ರವನ್ನು ಗಮನಿಸಿದರೆ ಯಂತ್ರ ಚೌಕಾಕಾರವಾಗಿದ್ದು ಆ ಚೌಕಾಕಾರದ ನಾಲ್ಕು ಮೂಲೆಗಳಲ್ಲಿ ನಾಲ್ಕು ವೃತ್ತಗಳಿವೆ. ಕೆಲವರು ಬರೆಯುವಾಗ ಆ ಚೌಕಾಕಾರದ ಗೆರೆಯನ್ನೇ ಬಗ್ಗಿಸಿಕೊಂಡು ಸುರುಳಿಯಂತೆ ತೆಗೆದುಕೊಂಡು ಹೋಗುತ್ತಾರೆ. ತಮಗೆ ಹೇಗೆ ಬೇಕೋ ಹಾಗೆ ಮಾಡಿಕೊಳ್ಳಬಹುದು.
ಈ ಚೌಕದ ಕೇಂದ್ರ ಭಾಗದಲ್ಲಿ ಎರಡು ಬೀಜಾಕ್ಷರಗಳಿವೆ. ಮೊದಲನೆಯದು ಕ್ಲೀಂ ಎಂಬ ಬೀಜಾಕ್ಷರ, ಇನ್ನೊಂದು ಶ್ರೀಂ ಎಂಬ ಬೀಜಾಕ್ಷರ. ಈ ಯಂತ್ರವನ್ನು ಬಂಗಾರದ ತಗಡಿನಲ್ಲಿ ಬರೆದು ಪೂಜಿಸಬೇಕು. ಪೂಜೆಯ ಅವಧಿ ನಲವತ್ತೈದು ದಿನಗಳು. ಜಪ ಸಂಖ್ಯೆ ಒಂದು ಸಾವಿರ ಆವರ್ತಿ. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಿರಬೇಕು. ಅವಧಿ ನಲವತ್ತೈದು ದಿನಗಳು. ಜಪ ಸಂಖ್ಯೆ ಒಂದು ಸಾವಿರ ಬಾರಿ. ಜಪ ಮಾಡುವ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ ಹಾಗೂ ಪಂಚೋಪಚಾರ ಕಲ್ಪ್ ಕಾಲ್ಪನಿಕ ಪಂಚೋಪಚಾರ ಪೂಜೆ ಇವುಗಳಿಗೆ ಸಂಬಂಧಿಸಿದಂತೆ ಒಂದಷ್ಟು ಮಂತ್ರವಿಧಿಗಳನ್ನು ಪೂಜಾ ವಿಧಿ ಎಂಬ ಪ್ರತ್ಯೇಕ ವಿಡಿಯೋವೊಂದರಲ್ಲಿ ನೀಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಳ್ಳಬಹುದು. ಒಟ್ಟು ಪೂಜೆಯ ಅವಧಿ ನಲವತ್ತೈದು ದಿನಗಳು. ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ ಶ್ಲೋಕವನ್ನು ಜಪಿಸಬೇಕು. ನೈವೇದ್ಯವಾಗಿ ತೆಂಗಿನಕಾಯಿ ಮತ್ತು ಜೇನುತುಪ್ಪವನ್ನು ಬಳಸಿ ನಂತರ ಫಲಾಪೇಕ್ಷಿಗಳು ಅದನ್ನು ಸೇವಿಸಬೇಕು. ಇದಕ್ಕೆ ಫಲವಾಗಿ ಸಕಲ ಕಾರ್ಯಸಿದ್ಧಿ, ಸ್ತ್ರೀಯರಿಗೆ ಪುರುಷ ವಶ್ಯತೆ ಎಂದು ತಂತ್ರಶಾಸ್ತ್ರ ನಿಪುಣರು ಹಾಗೂ ದೇವಿ ಪುರಾ ಆರಾಧಕರು ಹೇಳಿದ್ದಾರೆ. ವಶೀಕರಣದ ವಿಷಯ ಬಂದಾಗ ಸ್ವಲ್ಪ ಎಚ್ಚರದಿಂದ ಇರುವುದು ಮುಖ್ಯ. ಏಕೆಂದರೆ ಅದರಲ್ಲಿ ಯಾವುದೇ ಕೆಟ್ಟ ಉದ್ದೇಶಗಳಿದ್ದರೆ ಪರಿಣಾಮವನ್ನು ನಾವೇ ಎದುರಿಸಬೇಕಾಗುತ್ತದೆ. ಈ ಸಂಬಂಧದಲ್ಲಿ ಫಲಾಪೇಕ್ಷೆ ಇರುವವರಿಗೆಂದೇ ಒಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಿದ್ದು, ಆ ವಿಡಿಯೋದ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ದಯವಿಟ್ಟು ತಾವು ಅದನ್ನು ಬಳಸಿಕೊಂಡು ಒಂದೆರಡು ಬಾರಿ ನೋಡಿ ನಿಮ್ಮದೇ ಆದ ಅಭಿಪ್ರಾಯವನ್ನು ರೂಢಿಸಿಕೊಂಡು ತದನಂತರ ಮುಂದುವರಿಯಬಹುದು. ಖಂಡಿತವಾಗಿಯೂ ನಂಬಿಕೆ ಶ್ರದ್ಧೆಯಿಂದ ಮಾಡಿದಲ್ಲಿ ನಿಮ್ಮ ಕಾರ್ಯವು ಯಾವುದೇ ಇರಲಿ, ಅದು ಲೋಕಕ್ಕೆ ಒಳಿತಾಗುವಂತಿದ್ದರೆ ಖಂಡಿತವಾಗಿಯೂ ತಾಯಿ ಅದನ್ನು ನಡೆಸಿಕೊಡುತ್ತಾಳೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.